ಬಸ್ಸೆಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ಗೈಸ್, ಲಿಟ್ರಲ್ ಜಸ್ಟ್ ಏನೊಂದು ಬಿಗ್ ಅಪ್ಡೇಟ್ ಬರ್ತಿದೆ. BC Ramesh ಅವರಿಗೆ ಮತ್ತೊಂದು ಬ್ರಾಡ್ಕಾಸ್ಟ್ ಚಾನಲ್ ಇಂಟರ್ವ್ಯೂನ ಕರೆದಿದ್ರು ಅಂತಲೇ ಹೇಳ್ಬೋದಾಗಿದೆ. ಅಲ್ಲಿ ಮತ್ತೆ BC Ramesh ಅವರು ಒಂಥರ ತಮಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಆಕ್ಷನ್ ರಿಲೇಟೆಡ್, ಅದೇ ರೀತಿ ಇವಾಗ ಪ್ಲೇಯರ್ಸ್ಗಳ ಜಸ್ಟ್ ರಿಲೇಟೆಡ್ ಯಾವ ರೀತಿ ಅವರು ಬಿಗಿನ್ಸ್ ಆಗಿರೋದು, ಪ್ಲೇಯರ್ಸ್ಗಳ ಆ್ಯಕ್ಟಿವ್ನೆಸ್ಸು ಅದೆಲ್ಲದ್ರ ಬಗ್ಗೆ ಆ ಬ್ರಾಡ್ಕಾಸ್ಟ್ ಚಾನಲ್ ಲೀಕ್ ಮಾಡಿದ್ದಾರೆ ಅಂತಲೇ ಹೇಳುವ. ಅದು ಕೂಡ ಇವಾಗ ವೀಡಿಯೋಸ್ಗಳು ವೈರಲ್ ಆಗ್ತಾ ಇರೋದು. ಏನೇನೆಲ್ಲ ಕೇಳಿದ್ರು, ಅದೇ ರೀತಿಯಾಗಿ ನಮ್ಮ ಬುಲ್ಸ್ನ ಬರುವಂಥ ಮ್ಯಾಚಸ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಅದೇ ರೀತಿಯಾಗಿ ಏನು ಟಾರ್ಗೆಟ್ ಮಾಡಿರುವಂಥದ್ದು ಇಲ್ಲಿ BC Ramesh ಅವರು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೆಲ್ಲವನ್ನೇ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಪ್ಷನ್ ಮಾಡ್ಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಶುರು ಮಾಡೋದಕ್ಕಿಂತ ಮೊದಲೇದಾಗಿ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನನ್ನ ಪ್ರಕಾರ 27ಕ್ಕೋ ನನ್ನ ಪ್ರಕಾರ 27ಕ್ಕೋ 29ಕ್ಕೆ ನನ್ನ ಪ್ರಕಾರ ಮ್ಯಾಚಸ್ ಇರೋದು ಹೌದು. ಸ್ಟಾರ್ಟಿಂಗ್ ಆಫ್ the first ಡೇನೇ ನಮ್ಮ ಬೆಂಗಳೂರು ಬುಲ್ಸ್ ಮ್ಯಾಚ್ ಇರೋದು, ಅದು ಕೂಡ ಮೇನ್ ಇಂಟರ್ನ್ಯಾಷನಲ್ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದರೆ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಮೇಜರ್ ಹಾಕ್ಕೊಂಡು ನನ್ನ ಪ್ರಕಾರ ಯಾವಾಗಲೂ ಕೂಡ ಫಸ್ಟ್ ಮ್ಯಾಚಸ್ಗಳು ಹೆಚ್ಚಿನದಾಗಿ ಇರಲಾಗಿತ್ತು. ಆದರೂ ಕೂಡ ಈ ಬಾರಿ ಅಂತೂ ಬೆಂಗಳೂರು ಬುಲ್ಸ್ಗೆ ಸ್ಟಾರ್ಟಿಂಗ್ ಆಫ್ the match ಇರೋದ್ರಿಂದ ಸಿಕ್ಕಾಪಟ್ಟೆ ಇಂಟರ್ನ್ಯಾಷನಲ್ ಆಗಿರುತ್ತೆ. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಪ್ಲೇಯರ್ಸ್ಗಳು ಯಾವ ರೀತಿ ಆಟ ಆಡ್ತಾರೋ ಅದೇ ರೀತಿ ಪ್ರಾಕ್ಟೀಸ್ ಸೆಷನ್ಸ್ಗಳು ಮೇನ್ ಹಾಕೊಂಡು, ಪ್ರಾಕ್ಟೀಸ್ ಸೆಷನ್ಸ್ಗಳಲ್ಲಿ ಮೇನ್ ಹಾಕೊಂಡು ಮೇನ್ ರೈಡರ್ಸ್ಗಳಿಗಿಂತ ಹೆಚ್ಚಿನದಾಗಿ ಯಂಗ್ಸ್ಟರ್ಸ್ಗಳು ಹೆಚ್ಚಿನದಾಗಿ ಪ್ರಾಕ್ಟೀಸ್ ಸೆಷನ್ಗಳನ್ನು ಮಾಡ್ತಾ ಇರೋದು ಅಂತಲೇ ಹೇಳ್ಬೋದಾಗಿದೆ. ಇದೇ ಮೇನ್ ರೀಸನ್ನು BC Ramesh ಅವರು ಯಾಕೆ ಯಂಗ್ಸ್ಟರ್ಸ್ಗಳನ್ನ ತೆಗೆದುಕೊಂಡಿರೋದಂತ. ಅದೇ ರೀತಿ ಬ್ರಾಡ್ಕಾಸ್ಟ್ ಚಾನಲಲ್ಲೂ ಕೂಡ ಇವರ ಇಂಟರ್ವ್ಯೂನಲ್ಲೂ ಕೂಡ BC Ramesh ಅವರು ಅದನ್ನೇ ಹೇಳಿರೋದು. ಎಸ್, ನಾವು ಮೇನ್ ಹಾಕೊಂಡು ಈ ಬಾರಿ ಟಾರ್ಗೆಟ್ ಮಾಡಿರೋದು ಯಂಗ್ಸ್ಟರ್ಸ್ಗಳನ್ನು. ಯಾಕಪ್ಪ ಅಂತ ಹೇಳಿದರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಪಬಿಲಿಟಿ ಇರುವಂಥ ಪ್ಲೇಯರ್ಸ್ಗಳನ್ನೇ ನಾವು ಪಿಕ್ ಮಾಡಿರೋದು. ಅದೇ ರೀತಿಯಾಗಿ ಡಿಫೆನ್ಸಲ್ಲೂ ಕೂಡ ಅದೇ ರೀತಿಯಾಗಿ ಯಂಗ್ಸ್ಟರ್ಸ್ಗಳನ್ನೇ ಪಿಕ್ ಮಾಡಿದ್ದು. ಏನೂ ಕೂಡ ಕುಂದು ಕೊರತೆಯೂ ಕೂಡ ನಮ್ಮ ಟೀಮಲ್ಲಿ ಇಲ್ಲ. ಅದೇ ಪ್ಲೇಯರ್ಸ್ಗಳು ಯಾವ ರೀತಿ ಆಟ ಆಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದ್ದು. ಎಲ್ಲ ಕಡೆ ಕೂಡ ಗಣೇಶ್ ಅವರು, ಅದೇ ರೀತಿಯಾಗಿ ಶುಭಂ ಬಿಕ್ತಿ ಅವರು ಎಲ್ಲ ಕೂಡ ಒಳ್ಳೊಳ್ಳೆದಾಗಿ ಇದ್ದಾರೆ. ಇವಾಗ ಸದ್ಯದ ಮಟ್ಟಿಗೆ ನೋಡ್ತಾ ಇರೋದು. ಅದೇ ರೀತಿಯಾಗಿ ಎಲ್ಲೂ ಕೂಡ ಇಂಜುರಿ ಕನ್ಸರ್ನ್, ಒಂದೇನು ಇಂಜುರಿ ಆಗಿದ್ದಷ್ಟೇ ಬಿಟ್ಟರೆ ಮತ್ತು ಯಾವುದೂ ಕೂಡ ಇಂಜುರಿ ಕನ್ಸರ್ನು ಕೂಡ ಇಲ್ಲದೇ ಇರೋಕ್ಕಾಗಿ ನಮ್ಮ Bengaluru Bulls one of the ಟಾಪಲ್ಲಿ ಇರುವಂಥ ಕಾಣ್ತಾ ಇದೆ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ವೀಕ್ ಇದೆ ಅಂತ ಹೇಳ್ತಾರೆ, ಆದರೆ ವೀಕ್ ಅಂತೂ ಇಲ್ಲವೇ ಇಲ್ಲ. ಯಾಕಪ್ಪ ಅಂತ ಹೇಳಿದರೆ ನಾ ಆಟ ಆಡಿರುವಂಥ ಈ ಸದ್ಯದಲ್ಲಂತೂ ನಾನು ಬೆಂಗಾಲ್ ವಾರಿಯರ್ಸ್ ಅದೇ ರೀತಿ ಪುಣೇರಿ ಪಲ್ಟನ್ಸ್ನ ಎರಡೂ ಟೀಮ್ನು ಕೂಡ ಕೋಚ್ ಹಾಕೊಂಡು ನಾನು ಕಪ್ಪನ್ನ ಗೆಲ್ಸಿರೋದು. ಅದೇ ರೀತಿ ಬೆಂಗಳೂರು ಬುಲ್ಸ್ದಲ್ಲೂ ಕೂಡ ಸೀಸನ್ 6ಅಲ್ಲಿ ನನ್ನ ಪ್ರಕಾರ ಸಪೋಸ್ ಸ್ಟಾಫಲ್ಲಿ ಮ್ಯಾನೇಜ್ಮೆಂಟಲ್ಲಿ ಅಸಿಸ್ಟೆಂಟ್ ಕೋಚ್ ಹಾಕೊಂಡು ಕೂಡ ಇಲ್ಲಿ BC Ramesh ಅವರು ಗೆಲ್ಸಿರೋದು ಅಂತಲೇ ಹೇಳ್ಬೋದು. ಇದನ್ನೇ BC Ramesh ಅವರು ಕೂಡ ಇಂಟರ್ವ್ಯೂನಲ್ಲಿ ಹೇಳಿರೋದು. ನಾನು ಇಷ್ಟು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದಕ್ಕಾಗಿ ಯಾವ ರೀತಿ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡಬೇಕು, ಅದೇ ರೀತಿಯಾಗಿ ಯಾವ ರೀತಿ ನನಗೆ ಒಂಥರ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಯಾವ ರೀತಿ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡಬೇಕು, ಅದೇ ರೀತಿಯಾಗಿ ಅವ್ರಿಗೆ ಯಾವ ರೀತಿ ಟ್ರೈನಿಂಗ್ಸ್ಗಳನ್ನು ಕೊಡಬೇಕು ಮತ್ತು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿ ಡಿಸಿಷನ್ನ ಮೇಕಿಂಗ್ನ ಮಾಡಬೇಕು ಎಲ್ಲವನ್ನು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಗೊತ್ತಿರೋದಕ್ಕಾಗಿ. ಅದೇ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋದಕ್ಕಂತ ಹೇಳಿದರೆ ನಾ ಏನು ಮೊದಲಿಂದನೂ ಕೂಡ ಆಟ ಆಡದೇ ಇರೋನೇನಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಕೋಚಿಂಗಲ್ಲಿ ಸಿಕ್ಕಾಪಟ್ಟೆ ಕೋಚಿಂಗ್ಗಳನ್ನು ಮಾಡಿರೋ. ಯಾಕಪ್ಪ ಅಂತ ಹೇಳಿದ್ರೆ ಬೆಂಗಾಲ್ ವಾರಿಯರ್ಸ್, ಪುಣೇರಿ ಪಲ್ಟನ್ಸ್ ಎರಡರಲ್ಲೂ ಕೂಡ ನನ್ನ ಕೋಚಿಂಗಲ್ಲಿ ವಿನ್ ಆಗಿರುವಂಥದ್ದು. ಅಲ್ಲೂ ಕೂಡ ಯಂಗ್ ಟೀಮ್ಸ್ಗಳನ್ನೇ ಪ್ರಿಫರ್ಡ್ ಮಾಡಿಕೊಂಡು ನಾನು ಆ ಟೀಮನ್ನು ಗೆಲ್ಲಿಸಿರೋದು. ಅದಕ್ಕಾಗಿ ಇಲ್ಲಿ BC Ramesh ಅವರು ಹೇಳಿರೋದೇನಪ್ಪ ಅಂತ ಹೇಳಿದ್ರೆ, ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ, ಅದೇ ರೀತಿಯಾಗಿ ನನಗೂ ಕೂಡ ಯಾವ ರೀತಿ ಒಂದು ಟೀಮ್ನ ಯಾವ ರೀತಿ ಬಿಲ್ಡ್ ಮಾಡಬೇಕು, ಅದೇ ರೀತಿಯಾಗಿ ಯಾವ ರೀತಿ ಕಂಟ್ರೋಲ್ನ ತೆಗೆದುಕೊಳ್ಬೇಕು ಎಲ್ಲವೂ ಕೂಡ ಗೊತ್ತಿದೆ ಅಂತ ಇಲ್ಲಿ BC Ramesh ಅವರು ಹೇಳಿರೋದಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ BC Ramesh ಅವರು ಹೇಳಿರೋದು ಸರಿ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್, ಅದೇ ರೀತಿಯಾಗಿ ಯಾವ ರೀತಿ ಆಟ ಆಡಬೇಕು, ಒಂದು ಟೀಮ್ನ ಯಾವ ರೀತಿ ಬಿಲ್ಡ್ ಮಾಡಬೇಕು ಎಲ್ಲವೂ ಕೂಡ ಗೊತ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ BC Ramesh ಅವರು ಅಟ್ ಟಾಪಲ್ಲಿರೋದು ಕೋಚಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ಬಂದರೆ ನೋಡ ಯಾವ ರೀತಿ ಇವರು ಕೋಚಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಿರೋದು. ಅದೇ ರೀತಿಯಾಗಿ ಪ್ಲೇಯರ್ಸ್ಗಳ ಆ್ಯಕ್ಟಿವ್ನೆಸ್ ಮೇನ್ ಹಾಕೊಂಡು ಎಲ್ಲ ಕೂಡ ಮೇನ್ ಹಾಕ್ಕೊಂಡು ಇಲ್ಲಿ ಆಕಾಶ್ ಶಿಂದೆ ಅವರು, ಅದೇ ರೀತಿಯಾಗಿ ಗಣೇಶ್ ಬಿ ಅವರು, ಸತ್ಯಪ್ಪ ಮಟ್ಟಿ ಅವರು, ಶುಭಂ ಬಿತ್ತಿ ಅವರು ಎಲ್ಲ ಕೂಡ ಒಂಥರ ಪ್ರಿಫರ್ಡ್ ಹಾಕೊಂಡು ಟ್ರೈನಿಂಗ್ ಸೆಷನ್ಗಳನ್ನು ಇನ್ಕ್ಲೂಡ್ ಆಗ್ತಾ ಇರೋದು. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಕೆಲಸ ಮಾಡುವಂಥ ಪ್ಲೇಯರ್ಸ್ಗಳು ಬೇಕಾಗಿರೋದು. ಅದೇ ರೀತಿಯಾಗಿ ಇವಾಗ ಡಿಫೆನ್ಸಲ್ಲೂ ಕೂಡ ಒಳ್ಳೆಯದಾಗಿ ಆ್ಯಕ್ಟಿವ್ನೆಸ್ನ ತೆಗೆದುಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನೋಡು ಯಾವ ರೀತಿ ಆಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ನ ಯಾವ ರೀತಿ ಟ್ರೈನಿಂಗ್ ಸೆಷನ್ಗಳಿರೋದು, ಅದೇ ರೀತಿಯಾಗಿ ಯಾವ ರೀತಿ ಪ್ರಿಫರ್ಡ್ ಆಗ್ತಾರೆ ಪ್ಲ್ಯಾನಿಂಗ್ಸ್ಗಳನ್ನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಬಂದಂಥ ಅಪ್ಡೇಟ್ ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ನ ಪ್ರಾಕ್ಟೀಸ್ ಸೆಷನ್ ಬಗ್ಗೆ ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.